ನನ್ಗೊಂದ್ ಮಾಡಪ್ಪ ಈಗ ದಯವಿಟ್ಟು. ಏ ಫೋನ್ ಎತ್ತಲೇ, ದನ ಕಾಯೋನೆ ನೋಡು ಅಂತ ಹೇಳಿದ್ರೆ ಫೋನ್ ಮಾಡ್ಕೊಂಡು ಅಲ್ಲಿ ನಿಂತ್ಕೊ ನೋಡಿ, ಇನ್ನು ಮೇಕ್ ಹೋಗಿ ದಿಬ್ಬದ ಮೇಲೆ ಇದೆಯಾ?
ಇಲ್ಲಿ ಶಿವಳ್ಳಿ ಹೋಗೋಣ.
ಶಿವಳ್ಳಿ ಹೋಗೋಣ ನಡೀರಿ ಸರ್, ಇಲ್ಲೇ ಪಕ್ಕದಲ್ಲೇ ಇದೆ.
ಶಿವಳ್ಳಿ ಹೋಗೋಣ. ಮೈಸೂರಿಗೆ ಹೋಗುವಂಗೆ ನಮ್ಮ ಮೇಲೆ ಹೋಗಂಗಿಲ್ಲ, ಬೇಕಾದ್ರೆ ಹಂಗೆ ಹೋಗ್ಬೋದು.
ಹೋಗಂಗಿಲ್ಲಲ್ಲ,
ಅಲ್ಲ, ಒಂದು ನಿಮಿಷ.
ಇಲ್ಲ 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 ಬಿಡಿ, ಮಾತಾಡಿದೆ.
ಮಾತಾಡಿ ನೀವು. ಶಿವಳ್ಳಿ ಕಾಫಿ ಕೊಡಿ,
ಮಾತಾಡಿದೆ ಮಂಜು, ಇಲ್ಲ ಅವಕಾಶ ಇಲ್ಲ, ಉಲ್ಲಂಘನೆ ಆಗುತ್ತೆ, ಮಂಡ್ಯ ಜಿಲ್ಲೆ ಪ್ರವೇಶ ಮಾಡಬಾರ್ದು ಅಂತ ಹೇಳಿ.
ಉಲ್ಲಂಘನೆ ಆಗ್ತದ, ಬಾಯ್ಬಿಟ್ಟು.
ಬೆಳಿಗ್ಗೆ ದೊಡ್ಡಗ ಅವರು ಬೈಕಲ್ಲಿ ಮಾತಾಡ್ತೀನಿ.
ಹೇಳಿದ್ರು ಸಾಹೇಬ್ರು.
ಇಲ್ಲ ಇಲ್ಲ ಇಲ್ಲ
ಅಲ್ಲ, ಈಗ ಬಾಸ್ ಇಷ್ಟೇ, ಶಿವಳ್ಳಿ ಇಲ್ಲ ಕುಡಿಯೋಣ, ಇಲ್ಲಿ ಬೈಪಾಸ್ ಹತ್ರ ಹ್ಞೂ ಅಂದ್ರೆ ಹಂಗೆ ಕರ್ಕೊಂಡು ಹೋಗೋಣ.
ಅಲ್ಲಲ್ಲ, ನಮಗೆ ನೀವು ಮೈಸೂರಿಗೆ ನೀವೇ ಬಿಡಿ, ನಮ್ಗೆ ಬಾರ್ಡರ್ ನೀವೇ ದಾಟಿಸ್ಬಿಡಿ
ಮಾತಾಡಿದ್ರ ಆಮೇಲೆ
ಇಲ್ಲ, ಉಲ್ಲಂಘನೆ ಆಗ್ತದ.
ಅವ್ರು ಕೇಳಿ ಒಪ್ಕೊಳ್ತೀನಿ.
ಸರ್. ಉಲ್ಲ ಆರೋಗ್ಯದ ಹೇಳಿ ನೋಡಿ, ಅವ್ರಿಗೆ ಕಣ್ಣದ ಪ್ರಾಬ್ಲಮ್ ಇದೆ,
ಬೆಂಗಳೂರಲ್ಲೇ ಇದೆಯಲ್ಲ ಹಾಸ್ಪಿಟ್ಲ್, ಬೇಕಾದಷ್ಟು ಅದೇ ಹಾಸ್ಪಿಟ್ಲು.
ಈಗ ನೋಡಿ, ನೀವು ಮಾಡಿ ದೊಡ್ಡವ್ರ ಹತ್ರ ಹ್ಞೂ ಅಂದ್ರೆ ನಾನು
ಮಾತಾಡ್ತೀನಿ.
ಬನ್ನಿ ಸರ್, ಇಲ್ಲಿ ಶಿವಳ್ಳಿ ಕಾಫಿ ಕೊಡಿ.
ಮಾತಾಡ್ತೀನಿ.
ಕೊಡಿ ಕೊಡಿ.
ನಮ್ಮ ಮಲ್ಲಿಕಾರ್ಜುನ ಬಾಗಂಡಿಯವರು
ಮಲ್ಲಿಕಾರ್ಜುನ್ ಐದು ಸಾಹೇಬರು.
ಸರ್.
ಆಯ್ತು ಸರ್, ಅಲ್ಲ ವಾಪಸ್ ಅವ್ರು ಇನ್ನೊಂದು ಕರ್ಕೊಂಡು ಆಯ್ತು. ಮಂಜು, ನೀವು ಹೇಳಿದ್ರಿ ಅಂತೇಳಿ ಸಾಹೇಬ್ರು ಇಸ್ಕೊಂಡು ಇವರು ವಿನಯ್ ಸಾಹೇಬ್ರ ಮಾತಾಡ್ಕೊಂಡು ಇಸ್ಕೊತೀವಿ ಅಂತ ಅವ್ರಿಗೆ ಹೇಳ್ತಾರೆ.
ಪೊಲೀಸಲ್ಲವರೇ ಮಾತಾಡ್ತೀನಿ ಬೇಕಾದ್ರೆ.
ನಲ್ಲ ಬೇಡ ತಡ್ರಿ, ಸಾಹೇಬ್ರು ಒಪ್ಕೊಂಡ್ರಲ್ಲ, ನನ್ನ ಜವಾಬ್ದಾರಿ ಮೇಲೆ, ಮಂಜು ಜವಾಬ್ದಾರಿ ಮೇಲೆ.
ಅದೇ ನನ್ನ ಜವಾಬ್ದಾರಿ, ನಾವು ಒಬ್ಬರೇ ಜವಾಬ್ದಾರಿ ಕೊಡ್ಬೇಕಾದ್ರೆ ಆ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲ ಮಾತ್ರ.
ತಡಿ ತಡ್ರಿ ಮಂಜು, ತಡಿ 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 ತಡಿ, ಒಂದು ಸೆಕೆಂಡ್. ಮಂಜು ಜವಾಬ್ದಾರಿ ಮೇಲೆ ಜವಾಬ್ದಾರಿ ತಗೊಂಡು ನಾನು ಹೇಳ್ತೀನಿ. ಅವರು ಎಲ್ಲರಿಗೂ ಮಾತಾಡಿ ಅವರು ಎಲ್ಲಿ ನಿಲ್ಲಿಸಬಾರ್ದು, ಸೀದಾ ಎಲ್ಲಿ ಬೇಕಾದ್ರೆ ಆಸ್ಪತ್ರೆಗೆ ಹೋಗಿ.
ಅದೇ ಮಂಡ್ಯ ಬಾರ್ಡರ್ ನೀವು ನೀವೇ ಶ್ರೀರಂಗಪಟ್ಟಣ ದಾಟಿಸ್ಬಿಡಿ.
ಆಯಿತು ಆಯ್ತು, ನಾವೇ ಕಳಿಸ್ತೀವಿ,
ಇಲ್ಲ ಮಂಜುನಾಥ್, ಎಲ್ಲಿ ನಿಲ್ಲಿಸ್ಬೇಡಿ, ಸೀದಾ ಅಲ್ಲಿಗೆ ಹೋಗಿ ಅಂತ
ಮುಗೀತಲ್ಲ,
ನಾವೇ ಕಳಿಸ್ತೀವಿ.
ಸಾಹೇಬ್ರು ಹೇಳ್ತಾ ಇರೋದು.
ಚಾ ಕುಡ್ಕೋತೀವಿ ಇಲ್ಲಿ.
ಹಾಂ ಆಯಿತು ಕುಡೀರಿ.
ಹಾಂ, ಕುಡ್ಕೊಳ್ಳಿ ಆಯಿತು.
ಹಾಂ
ಕುಡ್ಕೊಂಡು ನೀವೇ ಶ್ರೀರಂಗಪಟ್ಟಣ ದಾಟಿಸ್ಬಿಡಿ.
ಆಯಿತು, ದಾಟ್ಸ್ಕೊಡ್ತೀವಿ.
ಮೈಸೂರಿಗೆ.
ಹಾಂ, ಇವರು ಕರ್ಕೊಂಡ್ಬಂದು ಬಿಡ್ತಾರೆ. ನೀವು ಸ್ವಲ್ಪ ಇದು ಸೀದಾ. ಹಾಂ ಆಯ್ತು ಆಯ್ತು ನೋಡಿ.
ಹಲೋ.
ಕೇಸ್ ಎಲ್ಲ ಖಾಲಿ ಆಗಿದೆ. ಬರೀ ಒಂದು ಎರಡು ಇದಾವೆ ಸರ್.
ಇನ್ನು ಉಳಿದೆಲ್ಲ ಹಳೇದು ಹಾಕ್ತಾ 110 ಕೇಸ್ ಇದಾವೆ ನನ್ನ ಮೇಲೆ, ಅವನು ಎಲ್ಲ ಹಾಕ್ಬಿಟ್ರೆ.
ಯಾರಿಗಾರು ಕಾಪಿ ಕೊಟ್ಟು ಕಳಿಸಿ ಸರ್.
ಅಲ್ಲ, ಇವೆಲ್ಲ ಈಗ ನಿಮಗೆ
ನಮ್ಮ ಪೊಲೀಸ್ ಡಾಟಾದಲ್ಲಿ ಇರ್ತಲ್ಲ ಅವ್ರು ಕೊಟ್ಟು
ಅದು ತೆಗಿ ವ್ಯವಸ್ಥೆ ಇಲ್ವಾ? ಅದು ತೆಗಿ ವ್ಯವಸ್ಥೆ ಇಲ್ವಾ?
ಇನ್ನೂ ಕೋರ್ಟು ಇದಾಗಿಲ್ಲ.
ಅದು ಕೋರ್ಟ್ಗೆ ಕನ್ವಿಕ್ಷನ್ ಅಥವಾ ಆದ್ಮೇಲೆ ಆಗುತ್ತೆ ಅಥವಾ ಕೇಸ್ ಹಾಂ
ಪೊಲೀಸ್ ಅದು ಕೇಸ್ ಇದ್ದೇ ಇರ್ತದೆ, ಕ್ಲೋಸ್ ಅಂತ ಬರ್ತದೆ, ಕೇಸ್ ಇದ್ದೇ ಇರುತ್ತೆ, ಕ್ಲೋಸ್ ಅಂತ ಬರ್ತದೆ. ಅದನ್ನ ತೆಗಿಬೇಕು ಅಂದ್ರೆ ಕೋರ್ಟಿಂದಲೇ ಕನೆಕ್ಷನ್ ಆಗುತ್ತೆ.
ಆದ್ಮೇಲೆ
ನಮ್ಮ ಪೊಲೀಸ್ ಐತಿ ಇದೇನು
ಆಗಿಲ್ಲ, ಇಷ್ಟೊಂದು ಅಪ್ಡೇಟ್ ಆಗಿದೆ.
ನೇರವಾಗಿ ಕೋರ್ಟ್ ಹೋಗಲ್ವಲ್ಲ ನಾವು.
ಮಂಡ್ಯ ಜಿಲ್ಲೆಗೆ ನಿಮ್ಮನ್ನು ನಿರ್ಬಂಧ ಎದುರಿಸುವಂಥ ಕೆಲಸ ಮಾಡಿದೆ ಸರ್ಕಾರ ಸರ್ ಇವತ್ತು.
ನೋಡಿ, ಡಾಕ್ಟರ್ ಅಂಬೇಡ್ಕರು ನಮಗೆ ಸಂವಿಧಾನದ ಮೂಲಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ, ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಪ್ರವಾಸ ಸ್ವಾತಂತ್ರ್ಯ, ಎಲ್ಲ ರೀತಿಯ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ನಾವು ಹೋದ ನಂತರ ಅಲ್ಲೇನಾದರೂ ಆದರೆ ನಮ್ಮ ಮೇಲೆ ಕೇಸ್ ಹಾಕಲಿ, ಅರೆಸ್ಟ್ ಮಾಡಲಿ. ಆದರೆ ನಮ್ಮ ತಡೆಯುವಂತಹ ಪ್ರಕ್ರಿಯೆ ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ, ಇದು ತಪ್ಪಿದು. ಸೊ ನಮ್ಮ ವಿಚಾರಧಾರೆಯನ್ನ, ನಮ್ಮ ಸಂಘಟನೆಯನ್ನ, ನಮ್ಮ ವೈಚಾರಿಕತೆಯನ್ನೇ ತಡೀತಾ ಇದ್ದಾರೆ ಇವರು. ಸೊ ಇವತ್ತು ನಾನು ಹೋಗ್ತಾ ಇರುವಂತಹದ್ದು ನಾಗಮಂಗಲಕ್ಕಲ್ಲ. ನಾಗಮಂಗಲಕ್ಕೆ ಹೋಗಬಾರ್ದು ಅಂತ ಅನ್ನೋದು ನನಗೆ ಗೊತ್ತಿದೆ. ಆದರೆ ನಾನು ಹೋಗ್ತಾ ಇರುವಂತಹದ್ದು ಮಂಡ್ಯದಲ್ಲಿರುವಂತಹ 23 ಹುಡುಗರೇನು ನಮ್ಮ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ದಾರೆ, ಹಿಂದೂ ಕಾರ್ಯಕರ್ತರನ್ನ, ಅವ್ರನ್ನ ಭೇಟಿಯಾಗಿ ಒಂದು ಸಾಂತ್ವನ ಹೇಳೋಗೋಸ್ಕರ ನಾನು ಹೊರಟಿದ್ದೆ. ಸೊ ಅಲ್ಲೇನು ಗಲಾಟೆ ಗಲಭೆ, ನಂದೇನು ಸಭೆ ಇಲ್ಲ, ಯಾವುದೇ ರೀತಿಯಲ್ಲಿ ಏನು ಕಾರ್ಯಕ್ರಮ ಇಲ್ಲ. ಹೋಗೋದು, ಭೇಟಿ ಆಗೋದು, ಸಾಂತ್ವನ ಹೇಳೋದು, ಮತ್ತು ವಾಪಸ್ ನಾವು ಹೋಗೋದು ಅಂತ ಅನ್ನುವಂಥ ನಿರ್ಧಾರ ಮಾಡಿದ್ದು. ಇವತ್ತು ಜಿಲ್ಲಾ ಆಡಳಿತ ನನ್ನನ್ನು ತಡೆದಿದ್ದು, ನಾವು ಇದನ್ನ ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಈ ರೀತಿಯ ಪ್ರವೃತ್ತಿ ರಾಜಕಾರಣಿಗಳಿಗೆ, ನಾನು ಹೇಳೋದು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಹಿಡಿದು ಇಲ್ಲಿಯವರೆಗೆ ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ. ಸೊ ಇದು ಸರಿಯಲ್ಲ ಅಂತನ್ನುವಂಥದ್ದು ಹೇಳ್ತೇನೆ. ನಾಗಮಂಗಲದ ಘಟನೆ ಇರ್ಬೋದು, ದಾವಣಗೆರೆ ಘಟನೆ ಇರ್ಬೋದು, ಇನ್ನೂ ಬೇಕಾದಷ್ಟು ಪ್ಯಾಲೆಸ್ಟೈನ್ ಧ್ವಜಗಳನ್ನು ಹಾರಾಡಿಸ್ತಾ ಇದ್ದಾರೆ. ಅಂದ್ರೆ ಪ್ಯಾಲೆಸ್ಟೈನ್ಗೆ ಇಲ್ಲಿ ಮುಸ್ಲಿಮರಿಗೆ ಸಂಬಂಧ ಏನು? ಏನು ಸಂಬಂಧ ಅವರಿಗೆ? ಇವತ್ತು ಪ್ಯಾಲೆಸ್ಟೈನ್ ಹಾರಿಸ್ತಾರೆ, ನಾಳೆ ಪಾಕಿಸ್ತಾನ ಹಾರಿಸ್ತಾರೆ. ಸೊ ಇವ್ರನ್ನ ಶೂಟ್ ಅಟ್ ಸೈಟ್ ಮಾಡಬೇಕು. ಈ ರೀತಿಯ ದೇಶದ್ರೋಹಿ ಚಟುವಟಿಕೆಗೆ ಅವಕಾಶ ಕೊಡ್ತಾರೆ. ಈದ್ ಮಿಲಾದ್ ಏನು ಮತ್ತು ಪ್ಯಾಲೆಸ್ಟೈನ್ ಏನು, ಅದಕ್ಕೇನು ಸಂಬಂಧ? ಪ್ಯಾಲೆಸ್ಟೈನ್ಗೆ ಸಪರೇಟ್ ಯೋಚನೆ ಮಾಡೋದು ಬಿಟ್ಟು ಆ ಈದ್ ಮಿಲಾದ್ ಸಂಬಂಧಪಟ್ಟಾಗ ಅಲ್ಲೇ ಯಾಕೆ ಮಾಡಬೇಕು? ಸೊ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ಸಿನ ಕುಮ್ಮಕ್ಕಿನಿಂದಲೇ ಆಗ್ತಾ ಇದೆ, ಕಾಂಗ್ರೆಸ್ಸಿನ ಅಪೀಸ್ಮೆಂಟ್ನಿಂದಲೇ ಆಗ್ತಾ ಇದೆ, ಕಾಂಗ್ರೆಸ್ಸಿನ ತುಷ್ಟೀಕರಣದಿಂದಲೇ ಆಗ್ತಾ ಇದೆ. ಸೊ ಕಾಂಗ್ರೆಸ್ ಇದಕ್ಕೆ ದೇಶದ್ರೋಹಿಗಳಿಗೆ ಇವತ್ತು ಸಪೋರ್ಟ್ ಮಾಡ್ತಾ ಇರುವಂತದ್ದು, ಇದನ್ನು ಯಾವ ಹಿಂದೂ ಸಮಾಜ ಒಪ್ಪುವುದಲ್ಲ, ಭಾರತೀಯರ ದೇಶಭಕ್ತರು ಒಪ್ಪುವುದಿಲ್ಲ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನೀವು ಎಲ್ಲಿ ಇಡಬೇಕು ಅಲ್ಲೇ ಇಡ್ತಾರೆ ಹಿಂದೂ ಸಮಾಜ ಅಂತ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
ಸಸ್ಪೆಂಡ್ ಮಾಡ್ತಾರೆ.
ಭಾರತ್ ಮಾತಾ ಕಿ ವಂದೇ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ರಕ್ಷಿಸಿ, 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 ಭಾರತ್ ಮಾತಾ ಕಿ ಜೈ! ಶ್ರೀರಾಮ್.
ಹಾಂ, ಹೋಗ್ತೀನಿ. ಆಯ್ತು. ಆಯ್ತು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.